ಇದೇ ವಿಚಾರವಾಗಿ ನಾನು ಪ್ರಿಯಳ ಜೊತೆ ಫೋನಿನಲ್ಲಿ ಮಾತಾಡಿದ್ದಾಗ ಯಾರನ್ನಾದರೂ ಕೆಲಸಕ್ಕೆ ಇಟ್ಟುಕೊಳ್ಳಿ ಅಂತ ಹೇಳಿದಳು. ಆದರೆ ಬೆಂಗಳೂರಿನಲ್ಲಿ ಅಷ್ಟೇ ಬೇಗ ಒಳ್ಳೆಯ ಮನೆ ಕೆಲಸದವರು ಸಿಗೋದು ಅಷ್ಟು ಸುಲಭ ಅಲ್ಲ. ಆದರೂ ಪ್ರಯತ್ನ ಪಟ್ಟರೆ ಲಾಭ ನನಗೆ ತಾನೇ ಅಂತ ಅನಿಸಿತು. ಆದರೆ ಯಾರನ್ನ ಕೇಳೋದು, ಎಲ್ಲಿ ಹುಡುಕೋದು? ಹಾಗಾಗಿ ನಾನು ನನ್ನ ಸ್ನೇಹಿತರಿಗೆ, ಪರಿಚಯಸ್ಥರಿಗೆ ಯಾರಾದರೂ ಮನೆ ಕೆಲಸಕ್ಕೆ ಇದ್ದರೆ ಹೇಳಿ ಅಂತ ವಿಷಯ ತಿಳಿಸಿದ್ದೆ. ಎರಡರಿಂದ ಮೂರು ದಿನ ಕಳೆದರೂ ಯಾರೊಬ್ಬರೂ ಸಿಕ್ಕಿರಲಿಲ್ಲ. ಅವತ್ತು ಭಾನುವಾರ, ಸೂರ್ಯ ನೆತ್ತಿಗೆ ಬಂದರೂ ಇನ್ನೂ ಬಿದ್ದುಕೊಂಡೇ ಇದ್ದೆ. ಶನಿವಾರ ರಾತ್ರಿ ಎಣ್ಣೆ ಪಾರ್ಟಿ ಜಾಸ್ತಿನೂ ಆಗಿತ್ತು, ಲೇಟ್ ಕೂಡ ಆಗಿತ್ತು. ಹಾಗಾಗಿ ಇನ್ನೂ ಹಾಸಿಗೆಯಲ್ಲೇ ಇದ್ದೆ. ಆಗ ಬಾಗಿಲು ತಟ್ಟಿದ ಶಬ್ದ ಆಯಿತು. ಎದ್ದು ಹೋಗಿ ಯಾರೆಂದು ನೋಡಿದೆ. ನಮ್ಮ ಎದುರು ಮನೆ ಮೀನಾಕ್ಷಮ್ಮ, ಅವರ ಜೊತೆಗೆ ಇನ್ನೊಂದು ಹೆಂಗಸು ಬೇರೆ ಇದ್ದರು. ಇನ್ನೂ ನಿದ್ದೆ ಕಣ್ಣಿನಲ್ಲಿ ಇದ್ದ ನನಗೆ ಕಣ್ಣು ಉಜ್ಜಿಕೊಳ್ಳುತ್ತಾ ನೋಡಿದೆ. ಕನ್ನಡ ಸೆಕ್ಸ್ ಸ್ಟೋರೀಸ್ ಮುನ್ನೂರ ಐವತ್ನಾಲ್ಕು ಕನ್ನಡ ರಾಶಿ ಆ. ವಿಶಾಲಾಕ್ಷಿ, ಏನಪ್ಪಾ ಸುಬ್ಬು, ಇನ್ನು ಮಲಗಿದ್ದ? ನಾನು, ಹೌದು ಆಂಟಿ, ಇವತ್ತು ಆಫೀಸಿಗೆ ರಜೆ ಅಲ್ವಾ, ಅದಕ್ಕೆ ಮಲಗಿದ್ದೆ. ಏನ್ ಆಂಟಿ ಬಂದಿದ್ದು? ವಿಶಾಲಾಕ್ಷಿ, ಏನಿಲ್ಲಪ್ಪ, ಮೊನ್ನೆ ಪ್ರಿಯ ಫೋನ್ ಮಾಡಿದ್ದಾಗ ಒಬ್ಬಳು ಕೆಲಸದವಳು ಬೇಕು ಅಂತ ಹೇಳಿದ್ದಳು. ನಿನಗೆ ಕೆಲಸದಲ್ಲಿ ಪುರುಸೊತ್ತು ಇರಲ್ಲ ಅಂತ ನನ್ನನ್ನೇ ಹುಡುಕಿ ಕೊಡಿ ಅಂತ ಕೇಳಿದ್ದಳು. ಅದಕ್ಕೆ ಇವಳನ್ನ ಕರೆದುಕೊಂಡು ಬಂದೆ. ನಾನು, ಓಹ್ ಹೌದಾ, ಬನ್ನಿ ಬನ್ನಿ ಒಳಗೆ ಅಂತ ಕರೆದೆ. ಅವರು ಒಳಗೆ ಬಂದರು. ಮನೆಯನ್ನ ನೋಡಿ ನನಗೆ ಬೇಜಾರಾಗುತ್ತಿತ್ತು. ಆದರೆ ಅವರೇನೂ ಹೇಳಲಿಲ್ಲ. ನಾನು ನಾನು ಕೂಡ ಕೆಲವು ಕಡೆ ಹೇಳಿದ್ದೆ, ಆದರೆ ಸಿಕ್ಕಿರಲಿಲ್ಲ. ವಿಶಾಲಾಕ್ಷಿ, ಅದಕ್ಕೆ ನಾನು ಕರೆದುಕೊಂಡು ಬಂದಿದ್ದೀನಿ. ನಾನು ಕೆಲಸದವಳನ್ನ ಒಮ್ಮೆ ನೋಡಿದೆ. ಸುಮಾರು ಮೂವತ್ತರಿಂದ ಮೂವತ್ತೆರಡು ವಯಸ್ಸಿರಬಹುದು. ನೋಡೋಕೆ ಸ್ವಲ್ಪ ದಪ್ಪಗಿದ್ದಳು, ಬೆಳ್ಳಗಿದ್ದಳು, ತಲೆಯಲ್ಲಿ ಎಣ್ಣೆ ಮೆತ್ತಿಕೊಂಡಿದ್ದಳು. ಅವಳ ಸೀರೆ ತುಂಬಾ ಹಳೆಯದ್ದು ಅಂತ ಅನಿಸಿತು. ಆದರೆ ಅಷ್ಟೇನೂ ಕ್ಲೀನಾಗಿ ಇರಲಿಲ್ಲ. ನಾನು ವಿಶಾಲಾಕ್ಷಿ ಆಂಟಿಯನ್ನ ಪಕ್ಕಕ್ಕೆ ಕರೆದು, ನಾನು, ಆಂಟಿ ಇವರು ನಿಮಗೆ ಪರಿಚಯನಾ? ವಿಶಾಲಾಕ್ಷಿ, ನನಗೆ ಅಷ್ಟಾಗಿ ಪರಿಚಯ ಇಲ್ಲ, ನನ್ನ ಇನ್ನೊಬ್ಬಳು ಸ್ನೇಹಿತೆಗೆ ಪರಿಚಯ, ಹಾಗಾಗಿ ನಾನು ಕರೆಸಿದೆ. ಏನೂ ತೊಂದರೆ ಇಲ್ಲ. ನಾನು, ನಿಮಗೆ ಇಷ್ಟ ಆದ್ರೆ ಮಾತಾಡಿ ನೋಡಿ ಅಂದೆ. ಸರಿ ಅಂತ ಆಂಟಿ ಒಂದು ಸಲ ನನ್ನ ಹೆಂಡತಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ಆಗ ಮಾತಾಡಿದ ಪ್ರಿಯಾ, ಆಂಟಿ ಕರೆದುಕೊಂಡು ಬಂದಿದ್ದಾರೆ ಅಂದ್ರೆ ಪರವಾಗಿಲ್ಲ ಅನಿಸುತ್ತೆ, ನೋಡಿ ಅಂದಳು. ನಾನು ಆಂಟಿಗೆ ಮಾತಾಡಲು ಹೇಳಿದೆ. ಆಂಟಿ ಅವಳಿಗೆ ತನ್ನ ಕೆಲಸದ ಬಗ್ಗೆ ತಿಳಿಸಿದರು. ಹೇಗೇಗೆ ಇರಬೇಕು ಅಂತೆಲ್ಲ ಹೇಳಿಕೊಟ್ಟರು. ಕೊನೆಗೆ ಸಂಬಳದ ವಿಷಯ ಬಂದಾಗ ಆಂಟಿ ಒಂದು ಸಾವಿರ ರೂಪಾಯಿ ಅಂತ ಹೇಳಿದರು. ಆದರೆ ಆ ಹೆಂಗಸು ಅಷ್ಟು ಆಗಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಕೊಡಿ ಅಂತ ಕೇಳಿಕೊಳ್ಳುತ್ತಿದ್ದಳು.
ಆದರೆ ಆಂಟಿ ಖಡಾಖಂಡಿತವಾಗಿ ಆಗೋದೇ ಇಲ್ಲ, ಇಷ್ಟ ಇದ್ದರೆ ಮಾಡು, ಇಲ್ಲ ಬೇರೆ ನೋಡಿಕೋ ಅಂತೆಲ್ಲ ಹೇಳಿಬಿಟ್ಟರು. ಆ ಹೆಂಗಸ್ಸು ಸಪ್ಪೆ ಮುಖ ಹಾಕಿಕೊಂಡು ನಿಂತಿದ್ದಳು. ಒಮ್ಮೆ ನನ್ನನ್ನು ಮತ್ತೊಮ್ಮೆ ಆಂಟಿಯನ್ನು ನೋಡುತ್ತಿದ್ದಳು. ಪಾಪ ಅನಿಸಿತು. ಕೊನೆಗೆ ಆ ಹೆಂಗಸು ಒಪ್ಪಿಕೊಂಡಳು. ಆಂಟಿ ಇವತ್ತಿನಿಂದಾನೇ ಕೆಲಸ ಶುರು ಮಾಡಿಕೋ ಅಂತ ಹೇಳಿದರು. ನಾನು ಅವರ ಮಾತಿಗೆ ಹೂಂಗುಟ್ಟಿದೆ. ವಿಶಾಲಾಕ್ಷಿ ಆಂಟಿ ಮಾತುಕತೆ ಮಾಡಿ ಹೊರಟು ಹೋದರು. ನಾನು, ಏನ್ ನಿನ್ನ ಹೆಸರು? ಅದಕ್ಕೆ ಅವಳು ವಸಂತ ಅಂದಳು. ಅಂತೂ ಇಂತೂ ಮನೆ ಕೆಲಸಕ್ಕೆ ಯಾರೋ ಒಬ್ಬರು ಸಿಕ್ಕಿದ್ದಾರಲ್ಲ ಅಂತ ಖುಷಿ ಆಯಿತು. ಅವತ್ತು ನಾನು ಅವಳೊಂದಿಗೆ ಹೆಚ್ಚಾಗಿ ಮಾತಾಡಲಿಲ್ಲ. ಮೊದಲು ಮನೆಯೆಲ್ಲ ಗುಡಿಸಿ, ಸಾರಿಸಿ, ಬಟ್ಟೆ ಒಗೆದು, ಪಾತ್ರೆಗಳನ್ನ ಕ್ಲೀನ್ ಮಾಡಲು ಹೇಳಿದೆ ಅಷ್ಟೇ. ನಾನು ಮತ್ತೆ ಹೋಗಿ ಹಾಸಿಗೆಯಲ್ಲಿ ಬಿದ್ದುಕೊಂಡೆ. ಆದರೆ ನಿದ್ದೇನೆ ಬರತಾ ಇರಲಿಲ್ಲ. ಮತ್ತೆ ಎದ್ದು ಬಂದು ಟಿವಿ ನೋಡುತ್ತಾ ಕುಳಿತೆ. ವಸಂತ ಅಡಿಗೆ ಮನೆಯಿಂದ ಕ್ಲೀನ್ ಮಾಡಲು ಶುರು ಮಾಡಿದ್ದಳು. ನಾನು ಹೇಳಿದ್ದ ಕೆಲಸವನ್ನೆಲ್ಲ ಚೆನ್ನಾಗಿ ಮಾಡಿ ಮುಗಿಸಿದಳು. ಅವಳ ಕೆಲಸ ನೋಡಿ ಖುಷಿ ಆಯಿತು. ಎಲ್ಲಾ ಕೆಲಸ ಮುಗಿಸುವ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಸ್ವಲ್ಪ ಸುಸ್ತಾಗಿರೋ ಹಾಗೆ ಕಂಡಳು. ಆದರೂ ಮೊದಲನೇ ದಿನವಾದ್ದರಿಂದ ನಾನು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಅಂದು ಅಷ್ಟಕ್ಕೆ ಮನೆಗೆ ಕಳಿಸಿದೆ. ಕಳಿಸುವಾಗ ಸ್ವಲ್ಪ ನೀಟ್ ಆಗಿ ಇರು ಅಂತ ಹೇಳಿ ಕಳಿಸಿದೆ. ಮಾರನೇ ದಿನ ವಸಂತ ಬಂದಾಗ ನನಗೆ ಶಾಕ್ ಆಯಿತು. ಕ್ಲೀನಾಗಿ ಸ್ನಾನ ಮಾಡಿ, ತಲೆ ಚೆನ್ನಾಗಿ ಬಾಚಿ, ಹೂವು ಮುಡಿದುಕೊಂಡು ಬಂದಿದ್ದಳು. ಹಳೆಯ ಬಟ್ಟೆ ಆದರೂ ಚೆನ್ನಾಗಿ ಒಗೆದಂತೆ ಇತ್ತು. ಸರಿ ನನಗೆ ನಮಸ್ಕಾರ ಹಾಕಿ ಅಡಿಗೆ ಮನೆಗೆ ಹೋಗಿ ಕೆಲಸ ಶುರು ಮಾಡಿದಳು. ನಾನು ಆಫೀಸಿಗೆ ರೆಡಿ ಆಗುತ್ತಿದ್ದೆ. ಅಷ್ಟೊತ್ತಿಗೆ ತಿಂಡಿ ಕೂಡ ರೆಡಿ ಮಾಡಿಕೊಟ್ಟಳು. ಬೇಗ ಬೇಗ ಕೆಲಸ ಮುಗಿಸಿ ನಾನು ಆಫೀಸಿಗೆ ಹೊರಡುವಾಗ ವಸಂತ ಕೂಡ ಹೊರಟಳು. ಹೋಗುವಾಗ ಸಂಜೆ ಎಷ್ಟೊತ್ತಿಗೆ ಬರಬೇಕು ಅಂತೆಲ್ಲ ಕೇಳಿದಳು. ನಾನು ಸಂಜೆ ಆರು ಗಂಟೆಗೆ ಬರೋಕೆ ಹೇಳಿ ಕಳಿಸಿದೆ. ಹೀಗೆ ವಸಂತ ನಮ್ಮ ಮನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಿಕೊಂಡು ಇದ್ದಳು. ವಸಂತಳ ಬಗ್ಗೆ ನಾನು ಪ್ರಿಯಳಿಗೂ ತಿಳಿಸಿದೆ. ಅವಳೂ ಕೂಡ ಸಂತೋಷಗೊಂಡಳು. ಹೀಗೆ ಒಂದು ತಿಂಗಳಾಯಿತು. ವಸಂತ, ನಾನು ಸ್ವಲ್ಪ ಮಾತು ಆಡಲು ಪ್ರಾರಂಭಿಸಿದೆವು. ವಸಂತ ಚೆನ್ನಾಗೆ ಹೊದುಕೊಂಡಿದ್ದಳು. ಹೀಗೆ ಒಂದು ದಿನ ರಾತ್ರಿ ನನಗೆ ಕನಸಲ್ಲಿ ಉದ್ರೇಕ ಆಗಿ ನನ್ನ ಚಡ್ಡಿಯಲ್ಲೇ ಲೀಕ್ ಮಾಡಿಕೊಂಡು ಬಿಟ್ಟಿದ್ದೆ. ಒದ್ದೆ ಆದ ಮೇಲೆ ಎಚ್ಚರವಾಗಿ ಬಿಟ್ಟಿತು. ಟೈಮ್ ನೋಡಿದೆ, ನಾಲ್ಕು ಪಾಯಿಂಟ್ ಒಂದು ಐದು ಆಗಿತ್ತು. ಸರಿ ಅಂತ ಚಡ್ಡಿ ಬಿಚ್ಚಿಹಾಕಿ ಮತ್ತೆ ಮಲಗಿಕೊಂಡೆ. ಬೆಳಗ್ಗೆ ಆರು ಗಂಟೆಗೆ ಬಾಗಿಲು ಬಡಿಯಿತು. ಎದ್ದು ಪಕ್ಕದಲ್ಲೇ ಇದ್ದ ಲುಂಗಿ ಸುತ್ತಿಕೊಂಡು ಹೋಗಿ ತೆಗೆದೆ. ವಸಂತ ಒಳಗೆ ಬಂದಳು. ಅವಳ ಪಾಡಿಗೆ ಅಡಿಗೆ ಮನೆಗೆ ಹೋದಳು. ನಾನು ಸ್ವಲ್ಪ ನಿದ್ದೆ ಮಾಡುತ್ತೀನಿ ಅಂತ ಹೇಳಿ ಹೋಗಿ ಹಾಸಿಗೆಗೆ ಬಿದ್ದುಕೊಂಡೆ. ಒಳ್ಳೆ ನಿದ್ದೆ ಬಂದಿತ್ತು. ಮತ್ತೆ ಎಚ್ಚರ ಆಗಿದ್ದು ವಸಂತ ಕಾಫಿ ತಂದು ಎಬ್ಬಿಸಿದ್ದಾಗ. ಕಣ್ಣು ಬಿಟ್ಟು ನೋಡಿದೆ. ಕೈಯಲ್ಲಿ ಕಾಫಿ ಕಪ್ ಹಿಡಿದು ವಸಂತ ಎದುರಿಗೆ ನಿಂತಿದ್ದಳು. ಸರಿ ಅಂತ ದಿಂಬಿಗೆ ಒರಗಿಕೊಂಡು ಕಪ್ ತೆಗೆದುಕೊಂಡೆ.